ಫ್ರೆಂಡ್ಸ್, Abhimanyu ಎಂಟ್ರಿಗೆ ಈಗಾಗಲೇ ಎಲ್ಲರೂ ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಹೌದು, Abhimanyu ಎಂಟ್ರಿ ಕೊಡುವಂತಹ ವಿಚಾರ ಈಗ ಕೂಡ ವೈರಲ್ ಆಗಿದೆ. ಸೊ ಸ್ಕ್ರೀನ್ ಶಾಟ್ ಅನ್ನ ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಕಿಂಗ್ is back ಅಂತ Abhimanyu ಒಂದು ಸ್ಕ್ರೀನ್ ಶಾಟ್ ಅನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಪ್ರಿಪ್ರೇಷನ್ಸ್, ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ Abhimanyu ಎಂಟ್ರಿ ಕೊಡ್ತಾ ಇದ್ದಾನೆ ಸಕಲೇಶ್ಪುರ ಭಾಗಕ್ಕೆ, ಆ ಒಂದು ಕಾಡಾನೆಗಳನ್ನ ಹಿಡಿಯೋಕೆ. ಸೊ Arjuna ಕತೆ ಮುಗಿಸ್ತಲ್ಲ, ಆ ಒಂದು ಕಾಡಾನೆ ಹಿಡಿಯೋಕ್ಕಲ್ಲ, ಬೇರೆ ಕಾಡಾನೆಗಳಿದೆ. ಮೊನ್ನೆ ಒಂದು ಬಲಿ ಪಡೀತಲ್ಲ, ಒಂದು ಮನುಷ್ಯರ ಮೇಲೆ ಮಾನವ ಸಂಘರ್ಷ ಆಯ್ತಲ್ಲ, ಆ ಒಂದು ಕಾಡಾನೆನ ಫಸ್ಟ್ ಹಿಡಿಬೇಕು ಅಂತ ಕೂಡ ಪ್ಲಾನಿಂಗ್ ಮಾಡ್ಕೋತಾ ಇದ್ದಾರೆ. ಇನ್ನು ಬೇರೆ ಬೇರೆ ಕಾಡಾನೆಗಳಿದೆ. ಸೊ ಆ ಒಂದು ಕಾಡಾನೆಗಳ ಒಂದು ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಒಂದು ಲಿಸ್ಟನ್ನು ಮಾಡ್ಕೊಂಡಿದ್ದಾರೆ. ಸೊ ಅದೇ ಕಾಡಾನೆಗಳನ್ನು ಹಿಡಿಯೋದು. ನೋಡಬೇಕು ಯಾವ ರೀತಿ Abhimanyu ಈ ಸತಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾನೆ. ತುಂಬ ಗ್ಯಾಪ್ಗಳ ಬಳಿಕ ಇದೀಗ Abhimanyu ಎಂಟ್ರಿ ಕೊಡ್ತಿರೋದು. ಆತನ ಒಂದು ಕಾಲು ಕೂಡ ನೋವಿತ್ತು, ಅದಕ್ಕೋಸ್ಕರ ಆತನಿಗೆ ರೆಸ್ಟನ್ನು ಕೊಟ್ಟಿದ್ರು. ಮತ್ತಿಗೋಡು ಆನೆ ಕ್ಯಾಂಪ್ನಲ್ಲಿ Abhimanyu ಇರೋದು. ಸೊ ಇಲ್ಲಿಗೆ ಬರಲಿದ್ದಾನೆ ಅಂದರೆ ಸಕಲೇಶ್ಪುರಕ್ಕೆ ಬರಲಿದ್ದಾನೆ. ಎಲ್ಲರೂ ಕೂಡ ಆಲ್ the best ಅಂತ ವಿಶ್ ಮಾಡಿ. ಆ ದೇವರು Abhimanyuಗೆ ಒಳ್ಳೇದು ಮಾಡಲಿ. ಈ ಬಾರಿ ಆನೆಯ ಕಾರ್ಯಾಚರಣೆ ಬಹಳಷ್ಟು ಚೆನ್ನಾಗಿ ನಡೆಯಲಿ. ಎಲ್ಲ ರೀತಿಯ ಒಂದು ಪ್ಲಾನಿಂಗ್ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ, ತಯಾರಿ ಮಾಡ್ಕೊಂಡಿದ್ದಾರೆ, ಮುನ್ನೆಚ್ಚರಿಕಾ ಕ್ರಮವನ್ನು ಕೂಡ ತಗೊಂಡಿದ್ದಾರೆ. ಚೆನ್ನಾಗಿಯೂ ಕೂಡ ಯಶಸ್ವಿ ಆಗಲಿ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಅಂತ. ಮುಂದಿನ ಅಪ್ಡೇಟ್ಸ್ಗಳನ್ನು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀವಿ. ಸೊ ಹೀಗಾಗಿ ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ದಯವಿಟ್ಟು ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತೋಟದಲ್ಲಿ ಟ್ಯಾಂಕ್ ಕಟ್ಟಿರ್ತೀವಿ, ಆ ಟ್ಯಾಂಕ್ ಗಳನ್ನ ಓಪನ್ ಮಾಡಿ ನೀರು ಕುಡಿತವೆ ಸರ್. ಆ ಪರಿಸ್ಥಿತಿ ಬಂದಿದೆ ಆನೆಗಳು. ಸಿಂಟೆಕ್ಸ್ ಎಲ್ಲ ಹೊಡೆದಾಕೋದು ಎಲ್ಲದು ಅದೇ ಕಾರಣ ಅದು.
ಕುಡಿಯಕ್ ನೀರ್ ಸಿಕ್ಕಿಲ್ಲ ಅಂದ್ರೆ ಮನೆ ಹತ್ರಕ್ಕೂ ಬರ್ತವೆ.
ಓಪನ್ ಮಾಡ್ಕಂಡೆ. ಮತ್ತೆ ನಾವು ಎಲ್ಲೆಲ್ಲಿ ಗೇಟ್ ವಾಲ್ ಇಟ್ಟಿರ್ತೀವಿ ಅಲ್ಲಿ ಹೊಂಡ ಮಾಡ್ಬಿಡ್ತೇವೆ. ಯಾಕೆ ಅಂದ್ರೆ ಅಲ್ಲಿ ನೀರ್ ಬ- ಬೀಳುತ್ತಲ್ಲ, ಆ ನೀರು ಕುಡಿಯಕ್ಕಾಗಿ ಅಲ್ಲಿ ಅಷ್ಟು ಹೊಂಡ ಮಾಡ್ಕೊಬಿಡ್ತೇವೆ ಸುತ್ತ, ಅಲ್ಲಿಂದ ನೀರು ತಗೊಂಡು ಕುಡಿತೇವೆ.
ಸರ್, ಎಲೆಕ್ಟ್ರಿಕ್ ಫೆನ್ಸ್ ಮಾಡಿದರೆ ಒಣಗಿದ ಮರನ ದೂರದಿಂದ ತಂದು ಅದ್ರ ಮೇಲೆ ಹಾಕಿ ದಾಟ್ಕೊಂಡು ಹೋಗಿ ಫುಲ್ ಎಲ್ಲ ಉಡಿ ಮಾಡ್ತೇವೆ ಸರ್. ನಾವು ಇನ್ನು ಏನ್ ಮಾಡೋದು ನೋಡಿ.
ಏ ಮೊನ್ನೆ ಮೂಗ್ಲಿಲ್ಲ ಹಂಗೆ ಮಾಡಿದಾರೆ.
ಅಲ್ಲ, ಇದು ಪರಿಹಾರ ಅಲ್ಲ ಅದು. ಇಲ್ಲಿ ಒಣಗಿದ ಮರನ ಹೊರಗಡೆಯಿಂದ ತರುತ್ತೆ, ಹೊರಗಡೆಯಿಂದ ತಂದು ಮೇಡಮ್ ಅದ್ರ ಮೇಲೆ ಹಾಕುತ್ತೆ.
ಮೇಡಮ್, ಒಣಗಿದ ಮರ ಅದ್ರ ಮೇಲೆ ಹಾಕೊಳ್ಳುತ್ತೆ. ಬಹಳ ಟೆಕ್ನಿಕಲ್ ಇದಾಗ್ತಾವ.
ಉಗ್ರು ಉಗ್ರಲ್ಲಿ ಕಾಲು ಉಗ್ರಲ್ಲಿ ಕೋರೆ ಕೋರೆಲ್ಲಿ ಇದು ಮಾಡ್ತವೆ. ಅದು ಕರೆಂಟ್ ಹೊಡಿಯಲ್ಲ ಕೋರಿಗೆ. ಹಾ, ಒಣಗಿ ಹಾಕಿದೆ.
ಮೇಡಮ್, ನೀವು ರೆಕಮೆಂಡ್ ನೀವು ಏನು ಶಾಶ್ವತ ಪರಿಹಾರ madam please. Madam, last time ಹಿಂಗೆ ಕೊಟ್ಟು ಅವ್ರ ಮನೇಲಿ ಒಬ್ರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು, ಇವತ್ತವರೆಗೂ ಕೊಡಲ್ಲ. ದಾರಿಲಿ ಹೋದ್ರೆ ನಮ್ಮನ್ನ ಅಡ್ಡ ಹಾಕ್ತಾರೆ.
ಸಾ ಮಿನಿಸ್ಟ್ರ್ ಬರ್ಲಿ ಬಿಡಿ ಸಾ, ಮಿನಿಸ್ಟ್ರ್ ಬರ್ಲಿ, ಆಮೇಲೆ ನೋಡೋಣ.
ಹಾ, ಅಲ್ಲಿ ಇದ್ರ ಹತ್ರ.